ಮಲ್ಲಿಗೆ ದೋಸೆ ಅನ್ನೋ ದೋಸೆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಇದು ಚಾಮರಾಜನಗರ ಮದ್ದೂರು ಈ ಕಡೆ ಮಾಡುವಂಥ ಒಂದು ವಿಶೇಷವಾದ ಮೃದುವಾದ ಹೆಸರು ತಕ್ಕಂಗೆ ಮಲ್ಲಿಗೆ ಥರನೇ ಇರೋವಂಥ ಒಂದು ದೋಸೆ ರೆಸಿಪಿ ಈಗ ಶುರು ಮಾಡೋಣ ಮಲ್ಲಿಗೆ ದೋಸೆಗೆ ಈ ಕಪ್ಪನ್ನು ಅಳತೆಗೆ ತಗೊಂಡಿದ್ದೀನಿ ಈ ಕಪ್ಪಲ್ಲಿ ನಾಲ್ಕು ಕಪ್ಪು ಅಕ್ಕಿ ಹಾಕ್ತಾ ಇದ್ದೀನಿ ನಾನಿಲ್ಲಿ ಸೋನಾ ಮಸೂರಿ ಅಕ್ಕಿನೇ ಹಾಕ್ತಾಯಿದ್ದೀನಿ ರೇಷನ್ ಅಕ್ಕಿ ಅಥವಾ ದೋಸೆ ಅಕ್ಕಿ ಕೂಡ ಹಾಕ್ಕೊಬೋದು ಎರಡು ಟೀ ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ತಾ ಇದ್ದೀನಿ ಒಂದು ಕಾಲು ಟೀ ಸ್ಪೂನಷ್ಟು ಮೆಂತ್ಯ ಕಾಯಿ ತುರಿ ನಾಲ್ಕು ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ ರುಬ್ಬು ಬೇಕಾದರೆ ಇದನ್ನು ಸೇರಿಸಿ ಹಾಕ್ತಾಯಿದ್ದೀನಿ ಈಗ ಸದ್ಯಕ್ಕೆ ಇದಿಷ್ಟು ಐಟಮ್ಸನ್ನ ತೊಳೆದು ನೆನೆ ಹಾಕ್ತೀನಿ ಫೈ ಅವರ್ಸ್ ನೆನೆಬೇಕು ಮೂರು ಸಲ ತೊಳೆದಿದ್ದೀನಿ ಎಲ್ಲ ಸಾಮಗ್ರಿಗಳನ್ನ ಈಗ ಫ್ರೆಶ್ ನೀರು ಹಾಕ್ಬಿಟ್ಟು ಫೈವ್ ಅವರ್ಸ್ ನೆನೆಯೋದಕ್ಕೆ ಬಿಡ್ತೀನಿ ಅಕ್ಕಿ ಬೇಳೆ ಮೆಂತ್ಯ ಮೂರನ್ನು ಐದು ಗಂಟೆ ಕಾಲ ನೆನೆಸಿಟ್ಟಿದ್ದೆ ಅದನ್ನು ಈಗ ಗ್ರೈಂಡ್ ಮಾಡಿ ನುಣ್ಣು ಗ್ರೈಂಡ್ ಮಾಡಿ ಆಯಿತು ಇನ್ನು ಕಾಯಿ ತೋರಿಸಿದ್ನಲ್ಲ ನಾಲ್ಕು ಟೇಬಲ್ ಸ್ಪೂನಷ್ಟು ಕಾಯಿ ತುರಿ ಅದನ್ನು ಕೂಡ ಈಗ ಮಿಕ್ಸರ್ನಲ್ಲಿ ನುಣ್ಣು ರುಬ್ಕೊಳ್ತೀನಿ ರುಬ್ಬಿರೋ ಈ ಹಿಟ್ಟಲ್ಲಿ ಒಂದು ಸೌಟಷ್ಟು ಹಿಟ್ಟನ್ನು ತೆಕ್ಕೊಂಡು ಬಾಣಲಿನಲ್ಲಿ ಈ ಒಂದು ಸೌಟ್ ಹಿಟ್ಟು ಲೆಕ್ಕದಲ್ಲಿ ಆರು ಸೌಟಷ್ಟು ನೀರು ಹಾಕಿದ್ದೀನಿ ಗಂಜಿ ರೆಡಿ ಮಾಡಿಕೊಳ್ಳೋಣ ಇದನ್ನು ಸ್ಟೋವ್ ಮೇಲಿಟ್ಟು ಗಂಜಿ ಮಾಡ್ಕೊಳ್ಳೋಣ ಇದಕ್ಕೆ ಅವಲಕ್ಕಿ ಆಗಲಿ ಪೂರಿ ಆಗಲಿ ಏನು ಹಾಕೋಲ್ಲ ಈ ಗಂಜಿ ಹಾಕೋದ್ರಿಂದನೇ ಆ ಸಾಫ್ಟ್ನೆಸ್ಸು ಫ್ಲಫಿನೆಸ್ ಎಲ್ಲ ಬರುತ್ತೆ ಇದನ್ನು ಒಂದೇ ಒಂದು ನಿಮಿಷವೂ ಕೈ ಬಿಡದೆ ಮಿಕ್ಸ್ ಮಾಡ್ತಾನೆ ಇರಬೇಕು ಒಂದು ನಿಮಿಷ ಕೈ ಬಿಟ್ಟರು ಗಂಟಾಗುತ್ತೆ ಬೇಗ ಆಗಿಬಿಡುತ್ತೆ ತುಂಬ ಏನು ತಗೊಳ್ಳಲ್ಲ ಗಂಜಿ ಆಗೋದಕ್ಕೆ ಒಂದು ಸೌಟ್ ಹಿಟ್ಟಿಗೆ ಆರು ಸೌಟು ನೀರು ಅನ್ನೋದನ್ನು ನೆನಪಿಟ್ಕೊಳ್ಬೇಕು ನೋಡಿ ಎಷ್ಟು ಬೇಗ ಗಟ್ಟಿ ಆಗೋಯ್ತು ಇನ್ನೊಂದು ಚೂರು ಗಟ್ಟಿ ಆದರೆ ಗಂಜಿ ರೆಡಿ ಆಯಿತು ಅಂತ ಗಂಜಿ ರೆಡಿ ಆಯಿತು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ ನೋಡಿ ಇಷ್ಟು ಗಟ್ಟಿಗಾಯ್ತು ಇದು ಸ್ವಲ್ಪ ತಣ್ಣಗಾಗಬೇಕು ಪೂರ್ತಿ ತಣ್ಣಗಾಗೋದಕ್ಕೆ ಬಿಡೋದು ಬೇಡ ಸ್ವಲ್ಪ ಬೆಚ್ಚಗಿದ್ರೂ ಪರವಾಗಿಲ್ಲ ಅಂದರೆ ಇಷ್ಟೊಂದು ಬಿಸಿ ಬಿಸಿನ ಹಿಟ್ಟೊಳಗೆ ಹಾಕಬಾರ್ದು ಸ್ವಲ್ಪ ಕೂಲಾಗೋದಕ್ಕೆ ಬಿಡ್ತೀನಿ ಗಂಜಿ ಎಲ್ಲ ಸ್ವಲ್ಪ ಬೆಚ್ಚಗಿದೆ ಈಗ ಪೂರ್ತಿ ತಣ್ಣಗಾಗೋಕ್ಕೆ ಬಿಟ್ಟಿಲ್ಲ ತುಂಬ ಬಿಸಿನೂ ಇರಬಾರ್ದು ಪೂರ್ತಿ ತಣ್ಣಗೂ ಆಗಬಾರ್ದು ರುಬ್ಬಿಕೊಂಡಿರೋ ಕಾಯಿ ಉಪ್ಪು ಎರಡು ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ ಇದಕ್ಕೆ ಉದ್ದಿನಬೇಳೆ ಎಲ್ಲ ಜಾಸ್ತಿ ಹಾಕಿರಲ್ಲ ಹಾಗಾಗಿ ಉಪ್ಪು ಹಾಕಿ ಕಲಸಿಟ್ಬಿಟ್ರೆ ಚೆನ್ನಾಗಿ ಫರ್ಮೆಂಟ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ ಸ್ವಲ್ಪ ಕೈಯಲ್ಲೇ ಇದನ್ನು ಮಿಕ್ಸ್ ಮಾಡಬೇಕು ಹಿಟ್ಟು ಮಾತ್ರ ತುಂಬ ನುಣ್ಣಗೆ ರುಬ್ಕೊಳ್ಬೇಕು ಮಿಕ್ಸ್ ಮಾಡಿದ್ದೆಲ್ಲ ಆಯಿತು ಈಗ ಫರ್ಮೆಂಟ್ ಆಗೋದಕ್ಕೆ ಮುಚ್ಚಿಟ್ಬಿಡ್ತೀನಿ ಓವರ್ನೈಟ್ ಫರ್ಮೆಂಟ್ ಆಗೋದಕ್ಕೆ ಬಿಡಬೇಕು ನೆನ್ನೆ ಸಾಯಂಕಾಲ ರುಬ್ಬಿಟ್ಟಿದ್ದು ದೋಸೆ ಹಿಟ್ಟು ಈಗ ಬೆಳಗ್ಗೆ ಯೂಸ್ ಮಾಡೋದಕ್ಕೆ ಫರ್ ಫರ್ಮೆಂಟ್ ಆಗಿದೆ ಫಸ್ಟ್ ಕ್ಲಾಸಾಗಿ ಫರ್ಮೆಂಟ್ ಆಗಿದೆ ಇದಕ್ಕೆ ಈಗ ಒಂದು ಚೂರು ಸೋಡಾ ಹಾಕ್ತೀನಿ ಈ ದೋಸೆಗೆ ಸ್ವಲ್ಪ ಸೋಡಾ ಹಾಕಲೇಬೇಕು ಇದು ಹೆಲ್ತ್ಗೆ ಅಷ್ಟೊಂದು ಹಾರ್ಮ್ ಆಗೋಲ್ಲ ಸೋಡಾ ಹಾಕೋದ್ರಿಂದ ಸ್ವಲ್ಪ ಹಾಕ್ತೀನಿ ಯೂಶಲಿ ನಾನು ಎಲ್ಲ ಇಡ್ಲಿ ದೋಸೆಗಳಿಗೆ ಸೋಡಾ ಬಳಸಲ್ಲ ಈ ಥರ ಕೆಲವು ಫ್ಲಫಿಯಾಗಿ ಬರಲೇಬೇಕು ದೋಸೆಗಳು ಅನ್ನೋವಾಗ ಹಾಕಬೇಕಾಗುತ್ತೆ ಒಂದು ಚೂರು ಸೋಡಾ ಅದ ಕರೆಕ್ಟಾಗಿದೆ ಇದಕ್ಕೆ ನೀರೆಲ್ಲ ಏನು ಮಿಕ್ಸ್ ಮಾಡೋ ಅವಶ್ಯಕತೆ ಇಲ್ಲ ಹೇಗೆ ಬಳಸೋದು ಈ ಹದಕ್ಕಿದೆ ಇದು ತೀರಾ ತೆಳ್ಳಗೋಲ ತುಂಬ ಗಟ್ಟಿಗೋ ಅಲ ಆ ಹದದಲ್ಲಿದೆ ದೋಸೆಗೆ ಕಾಂಬಿನೇಷನ್ ಆಗಿ ಒಂದು ಈರುಳ್ಳಿ ಪಲ್ಯ ಯುನಿಕ್ ಆಗಿರೋವಂಥ ಒಂದು ಈರುಳ್ಳಿ ಪಲ್ಯನ ಮಾಡಿ ತೋರಿಸ್ತಾ ಇದ್ದೀನಿ ಬಾಣಲಿನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ ಒಂದು ಮೂರು ಟೀ ಸ್ಪೂನಷ್ಟು ಎಣ್ಣೆ ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳೋವಂಥ ಪಲ್ಯ ಇದು ಆಲೂಗೆಡ್ಡೆ ಬೇಡ ಹೆವಿ ಆಗುತ್ತೆ ಅನ್ನೋವಾಗ ಈ ಥರ ಪಲ್ಯ ಮಾಡಿಕೊಂಡ್ರೆ ಆಲೂಗಡ್ಡೆ ಪಲ್ಯದ್ದು ಪ್ರೊಸೀಜರೇ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ಹೆವಿನೂ ಆಗೋಲ್ಲ ಈ ಪಲ್ಯಕ್ಕೆ ನಾನು ಈರುಳ್ಳಿ ಪಲ್ಯಕ್ಕೆ ಮೂರು ಸಣ್ಣ ಸೈಜಿನ ಮೀಡಿಯಮ್ ಸೈಜಿನ ಈರುಳ್ಳಿನ ಸಣ್ಣದಾಗ ಹಚ್ಚಿಟ್ಕೊಂಡಿದ್ದೀನಿ ಆಮೇಲೆ ಹಚ್ಕೊಂಡು ಈ ಥರ ಬಿಡಿಸ್ಕೊಂಬಿಡ್ಬೇಕು ಸಪ್ರೇಟಾಗಿ ಆಮೇಲೆ ಕರಿಬೇವಿನ ಸೊಪ್ಪು ಬೆಳ್ಳುಳ್ಳಿ ಹಸಿಮೆಣ್ಸಿನಕಾಯಿ ಕೊತ್ತಂಬರಿ ಸೊಪ್ಪು ಇಷ್ಟೇ ಸಾಮಗ್ರಿಗಳು ಎಣ್ಣೆ ಬಿಸಿಯಾಗಿದೆ ಸಾಸಿವೆ ಇದ್ದೀನಿ ಕರಿಬೇವಿನ ಸೊಪ್ಪು ಬೆಳ್ಳುಳ್ಳಿ ಸಣ್ಣದಾಗಿ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ ಬೆಳ್ಳುಳ್ಳಿನ ಜಜ್ಬಿಟ್ಟು ಹಾಕೋದಕ್ಕಿಂತ ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ತಿನ್ನುವಾಗ್ಲೂ ಮತ್ತು ಒಂದು ಮೂರು ಹಸಿ ತಾಯಿ ಹಾಕ್ಕೊಂಡಿದ್ದೀನಿ ಇದು ಹಚ್ಚಿಟ್ಕೊಂಡಿರೋಂಥ ಈರುಳ್ಳಿನ ಹಾಕ್ತಾಯಿದ್ದೀನಿ ತುಂಬ ಬೇಗ ಒಂದು ಐದು ನಿಮಿಷಕ್ಕೆಲ್ಲ ರೆಡಿ ಆಗಿಬಿಡುವಂಥ ಪಲ್ಯ ಆಲೂಗೆಡ್ಡೆ ಬೇಡ ಅಂದಾಗ ಬೆಸ್ಟ್ ಆಪ್ಷನು ಮಸಾಲೆ ದೋಸೆಗೂ ಈ ಥರ ಪಲ್ಯನೇ ಮಾಡಿಕೊಂಡು ಬಳಸಬಹುದು ಸ್ವಲ್ಪ ಉಪ್ಪು ಇದ್ದೀನಿ ಉಪ್ಪು ಹಾಕೋದ್ರಿಂದ ಈರುಳ್ಳಿ ಬೇಗ ಫ್ರೈ ಆಗುತ್ತೆ ನೋಡಿ ಈರುಳ್ಳಿ ಸಾಕಷ್ಟು ಫ್ರೈ ಆಯಿತು ಈಗ ಅರಿಶಿಣ ಪುಡಿ ಸೇರಿಸ್ತಾ ಇದ್ದೀನಿ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿಣದ ಪುಡಿ ಉಪ್ಪು ಸ್ವಲ್ಪ ಹಾಕಿದ್ದ ಈರುಳ್ಳಿ ಫ್ರೈ ಮಾಡೋಕ್ಕೆ ಮೊದಲೇ ಈಗ ಒಂದು ಚೂರು ಹಾಕ್ತೀನಿ ತುಂಬ ಏನು ಉಪ್ಪು ಹಿಡಿಯೋಲ್ಲ ಇದಕ್ಕೆ ಒಂದು ಕಾಲು ಟೀ ಸ್ಪೂನ್ಗಿಂತ ಸ್ವಲ್ಪ ಕಡಿಮೆಯಾಗೇ ಹಾಕ್ತೀನಿ ಆಗಲೇ ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕಿದ್ದೆ ಈಗ ಇದಕ್ಕೆ ಏನು ಮಾಡಬೇಕು ಸ್ವಲ್ಪ ನೀರು ಹಾಕಬೇಕು ಒಂದು ಒಂದು ಎರಡು ಮೂರು ಟೀ ಅಷ್ಟು ನೀರು ತುಂಬಾರೂ ಹಾಕಬಾರ್ದು ಎಲ್ಲ ಇಂಗ್ರೀಡಿಯೆಂಟ್ಸ್ನೂ ಹಾಕಿದ್ದಾಯಿತು ಈಗ ಕೊತ್ತಂಬರಿ ಸೊಪ್ಪು ಒಂದು ಕೊನೆಯಲ್ಲಿ ಹಾಕೋದು ಈಗ ಇದನ್ನು ಒಂದು ಐದು ನಿಮಿಷ ಮುಚ್ಚಿಟ್ಬಿಡ್ಬೇಕು ಒಂದು ಐದು ನಿಮಿಷ ಸಿಮ್ಮಲ್ಲಿ ಮುಚ್ಚಿಟ್ಟಿದ್ದೆ ಈಗ ಕರೆಕ್ಟ್ ಹದದಲ್ಲಿ ಪಲ್ಯ ರೆಡಿಯಾಗಿದೆ ಆಲೂಗಡ್ಡೆ ಪಲ್ಯ ಥರನೇ ಕಾಣುತ್ತೆ ನೋಡೋದಕ್ಕೆ ಆಲೂಗಡ್ಡೆ ಒಂದು ಹಾಕಿರಲ್ಲ ಮೆಥಡೂ ಎಲ್ಲ ಸೇಮ್ ಆಲೂಗಡ್ಡೆ ಪಲ್ಯ ಮಾಡೋ ಮೆಥಡಲ್ಲೇ ಇದನ್ನು ಮಾಡೋದು ಸ್ವಲ್ಪ ನೀರು ಹಾಕಬೇಕು ಮೊದಲು ಕಾದ ಮೇಲೆ ನೀರು ಹಾಕಾದ ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿ ಟಿಶ್ಯೂ ಪೇಪರ್ನಲ್ಲಿ ಎಣ್ಣೆ ಅಂಶನೆಲ್ಲ ತೆಗೆದುಬಿಡೋಣ ಯೂಶುಯಲ್ ದೋಸೆ ಮಾಡೋ ಪ್ರೊಸೀಜರ್ ಇದು ಪ್ರತಿ ದೋಸೆ ರೆಸಿಪಿನಲ್ಲೂ ಇದನ್ನು ಹೇಳ್ತಾನೆ ಇರ್ತೀನಿ ನಾನು ಇದನ್ನು ತುಂಬ ಸ್ಪ್ರೆಡ್ ಮಾಡಬಾರ್ದು ಹೀಗೆ ಹಾಕೋದು ಸೆಟ್ ದೋಸೆ ಹಾಕ್ತೀವಲ್ಲ ಅದೇ ಮೆಥಡಲ್ಲಿ ಹಾಕೋದು ಇರಬೇಕು ಏಕೆಂದರೆ ಅದು ತಿರುವಾಕಲ ಒಂದೇ ಸೈಡ್ ಬೇಯಿಸೋದಾದ್ರಿಂದ ಒಂದು ಲೀಡ್ ಕವರ್ ಮಾಡ್ತೀನಿ ಸಿಮ್ಮಲ್ಲಿ ಇಟ್ಟಿದ್ದೀನಿ ಸ್ವಲ್ಪ ಬೆಂದ ಮೇಲೆ ಎಣ್ಣೆ ಹಾಕ್ತೀನಿ ಇದು ಎಷ್ಟು ದಪ್ಪ ಉಬ್ಕೊಂಡಿದೆ ಅಂತ ನೋಡ್ತಾ ಇರ್ಬೋದು ನೀವು ಅದೇ ಈ ದೋಸೆದು ಸ್ಪೆಷಾಲಿಟಿ ತುಪ್ಪ ಬೇಕಾದರೂ ಹಾಕ್ಬೋದು ನಾನಿಲ್ಲಿ ಎಣ್ಣೆ ಹಾಕಿದ್ದೀನಿ ಬೆಣ್ಣೆ ಹಾಕಿಬಿಟ್ಟು ಸರ್ವ್ ಮಾಡ್ತೀನಿ ಇದು ಹಿಟ್ಟಿನ ಅಂಶ ಇದೆಯಲ್ಲ ಅದೆಲ್ಲ ಹೋಗಿ ಬೆಂದಿದೆ ಅಗಿಯೋದಷ್ಟೆ ಈಗ ಇದು ಬೆಂದಿದೆ ಹಾಪು ದೋಸೆಗೆ ಬೆಣ್ಣೆ ತುಂಬ ಇಂಪಾರ್ಟೆಂಟು ಮತ್ತು ಗಟ್ಟಿ ಚಟ್ನಿ ಪುದೀನ ಬಳಸಿ ಗಟ್ಟಿ ಚಟ್ನಿ ಮಾಡಿದ್ದೀನಿ ಈಗ ತೋರಿಸಿದ ಪ್ರಕಾರ ಈರುಳ್ಳಿ ಪಲ್ಯ ಕೂಡ ಬೆಸ್ಟ್ ಕಾಂಬಿನೇಷನ್ ಈ ದೋಸೆಗೆ ತುಂಬ ಸ್ಮೂತಾಗಿರುತ್ತೆ ಉಬ್ಬಿರುತ್ತೆ ಸೆಟ್ ದೋಸೆಗಿಂತಲೂ ಟೇಸ್ಟಿಯಾಗಿರುತ್ತೆ ದೋಸೆಗೆ ಎರಡು ಕಪ್ಪು ಸೋನಾ ಮಸೂರಿ ಅಕ್ಕಿ ತೊಗೊಂಡಿದ್ದೀನಿ ದೋಸೆ ಅಕ್ಕಿ ಕೂಡ ತೊಗೊಳ್ಬೋದು ಒಂದು ಕಪ್ನ ಇಟ್ಕೊಂಡಿದ್ದೀನಿ ಈ ಕಪ್ಪಲ್ಲಿ ಎರಡು ಕಪ್ಪು ಅಕ್ಕಿ ಮತ್ತು ಒಂದು ಕಪ್ಪು ಡಿಲೆಕ್ಸ್ ಪೇಪರ್ ಅವಲಕ್ಕಿ ಅಂತ ಬರುತ್ತಲ್ಲ ಅದು ತೊಗೊಂಡಿದ್ದೀನಿ ಈ ಥರ ಇರುತ್ತೆ ನೋಡಿ ತೆಳುವು ಅಂದರೆ ತೆಳುವಾಗಿರುತ್ತೆ ಇದು ಹಾಕೋದ್ರಿಂದ ದೋಸೆ ಟೆಕ್ಸ್ಚರ್ ತುಂಬ ಚೆನ್ನಾಗಿ ಬರುತ್ತೆ ಆಮೇಲೆ ಕಡ್ದಿರೋ ಮಜ್ಜಿಗೆ ಎಷ್ಟು ಕ್ವಾಂಟಿಟಿ ಅಂತ ನಾನು ನೆನೆಸುವಾಗ ಹೇಳ್ತೀನಿ ಒಂದು ಟೀ ಸ್ಪೂನಷ್ಟು ಮೆಂತ್ಯ ನಾಲ್ಕೇ ಸಾಮಗ್ರಿಗಳು ಈಗ ಒಂದು ಪಾತ್ರೆಯಲ್ಲಿ ಅಕ್ಕಿ ಹಾಕ್ಕೊಳ್ತೀನಿ ರೇಷನ್ ಅಕ್ಕಿ ದೋಸೆ ಅಕ್ಕಿ ಯಾವ ಅಕ್ಕಿ ಬೇಕಾದರೂ ತೊಗೊಳ್ಬೋದು ಇದನ್ನು ಒಂದೆರಡು ಸಲ ಚೆನ್ನಾಗಿ ತೊಳೆಯೋಣ ಈಗ ತೊಳೆದಿರೋ ಅಕ್ಕಿನ ಒಂದು ಸ್ಟ್ರೈನರಲ್ಲಿ ಹಾಕ್ಬಿಟ್ಟು ನೀರನ್ನೆಲ್ಲ ಪೂರ್ತಿ ಸೋ ಸೋರಿಸ್ಬಿಡ್ಬೇಕು ಅವಲಕ್ಕಿನೂ ಈಗ ಒಂದೇ ಒಂದು ಸಲ ತೊಳೆಯೋಣ ತುಂಬ ಹೊತ್ತು ನೀರು ಬಿಡಬಾರ್ದು ತಕ್ಷಣ ನೀರೆಲ್ಲ ಬಿಡಬೇಕು ತೊಳೆದ್ಬಿಟ್ಟು ನೋಡಿ ಇದು ಹಿಂಡ್ಕೊಂಡು ಈ ಅಕ್ಕಿ ಸೋರ್ ಹಾಕಿರ್ತೀನಲ್ಲ ಅದ್ರ ಜೊತೆಗೆ ಇದನ್ನು ಸೇರಿಸ್ಬಿಡ್ತೀನಿ ಅವಲಕ್ಕಿನೂ ನೀರು ಈ ಥರ ಹಿಂಡ್ಬಿಟ್ಟು ಸೇರಿಸ್ತಾ ಇದ್ದೀನಿ ಈಗ ನೋಡಿ ನೀರೆಲ್ಲ ಸೋರ್ಸಿರೋ ಅವಲಕ್ಕಿ ಮತ್ತು ಅಕ್ಕಿ ಅವಲಕ್ಕಿ ಅಕ್ಕಿ ಒಂದು ಪಾತ್ರೆಯಲ್ಲಿ ಹಾಕೊಳ್ತಾ ಇದ್ದೀನಿ ನೆನೆ ಹಾಕೋದಕ್ಕೆ ಈಗ ಇದರಲ್ಲಿ ಒಂದು ಟೀ ಸ್ಪೂನಷ್ಟು ಮೆಂತ್ಯ ಹಾಕ್ತೀನಿ ಈಗ ಮಜ್ಜಿಗೆನ ಇದರಲ್ಲಿ ಹಾಕಿ ನೆನೆಯೋದಕ್ಕೆ ಬಿಡ್ತೀನಿ ಮಜ್ಜಿಗೆ ಎಷ್ಟಿರಬೇಕು ಅಂತಂದರೆ ನಾನು ಅಕ್ಕಿ ಅವಲಕ್ಕಿ ಎಷ್ಟು ಹಾಕಿರ್ತೀನೋ ಅದರ ಮೇಲೆ ನೋಡಿ ಒಂದು ಇಂಚಷ್ಟು ಮಜ್ಜಿಗೆ ನಿಂತಿರಬೇಕು ಅಷ್ಟು ಹಾಕಿದ್ರೆ ಕರೆಕ್ಟಾಗಿ ನೆನೆಯುತ್ತೆ ಈಗ ಕರೆಕ್ಟಾಗಿರುತ್ತೆ ಇದನ್ನು ಒಂದು ಫೈವ್ ಅವರ್ಸ್ವರೆಗೂ ನೆನೆಯೋದಕ್ಕೆ ಬಿಡಬೇಕು ಅಕ್ಕಿ ಅವಲಕ್ಕಿ ಮೆಂತ್ಯೆ ಮೂರನ್ನು ಮಜ್ಜಿಗೆನಲ್ಲಿ ನೆನೆಸಿಟ್ಟಿದ್ದೆ ಸಿಕ್ಸ್ ಅವರ್ಸ್ ಆಯಿತು ಚೆನ್ನಾಗಿ ನೆಂದಿರುತ್ತೆ ಈಗ ನೋಡೋಣ ಮಜ್ಜಿಗೆನೆಲ್ಲ ಆಲ್ಮೋಸ್ಟ್ ಹೀರ್ಕೊಂಬಿಟ್ಟಿದೆ ಅಕ್ಕಿ ಮೇಲೆ ಒಂದು ಇಂಚು ಬರೋ ಅಷ್ಟು ಮಜ್ಜಿಗೆ ಹಾಕಿದ್ದೆ ಸೊ ಈಗ ನೋಡಿ ಪೂರ್ತಿ ಹೀರ್ಕೊಂಡಿದೆ ಸಲ ನೋಡೋಣ ಹೇಗೆ ನೆಂದಿದೆ ಅಂತ ಕಟ್ ಮಾಡಿ ತೋರಿಸ್ತೀನಿ ಸುಲಭವಾಗಿ ಕಟ್ ಆಗುತ್ತೆ ಪುಡಿ ಪುಡಿ ಆಗುತ್ತೆ ಅಂದರೆ ಚೆನ್ನಾಗಿ ನೆಂದಿದೆ ಅಂತ ಈಗ ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ರುಬ್ಬೋದು ಗ್ರೈಂಡರಲ್ಲಾದರೂ ರುಬ್ಬೋದು ಮಿಕ್ಸರಲ್ಲಾದರೂ ರುಬ್ಬೋದು ಇದಕ್ಕೆ ಎಕ್ಸ್ಟ್ರಾ ನೀರೇನು ನಾನಿಲ್ಲಿ ಇಲ್ಲ ಇದರಲ್ಲಿ ಇರೋ ಸ ಮಜ್ಜಿಗೆ ಅಂಶನೇ ಸಾಕಾಗುತ್ತೆ ನುಣ್ಣಗೆ ರುಬ್ಬಬೇಕು ಬೇಕಂದರೆ ಸ್ವಲ್ಪ ನೀರು ಹಾಕ್ಕೊಳ್ಬೋದು ಹಾಕ್ಕೋಬಾರ್ದು ಅಂತೇನಿಲ್ಲ ದೋಸೆ ಹಿಟ್ಟೆಲ್ಲ ರುಬ್ಬಿದಾಯಿತು ತುಂಬಾ ನುಣ್ಣಗೆ ರುಬ್ಬಬೇಕು ಇಲ್ಲಿ ಒಂದು ನೆನ್ಪಿಟ್ಕೊಳ್ಬೇಕಾಗಿರೋದು ಅಂದರೆ ನಾನಿಲ್ಲಿ ಕಡ್ದು ಮಜ್ಜಿಗೆ ಉಪ್ಯೋಗಿಸೋದ್ನಲ್ಲ ಹುಳಿ ಬಂದಿರಬಾರ್ದು ಮಜ್ಜಿಗೆ ಕಡ್ದಿದ್ದ ದಿವಸ ಫ್ರೆಶ್ ಆಗಿದ್ದಾಗೆ ಬಳಸಿಬಿಟ್ಟು ದೋಸೆ ಮಾಡಬೇಕು ಒಂದು ಇಲ್ಲ ಮಜ್ಜಿಗೆ ಕಡ್ದಿದ್ದು ಇಲ್ಲ ಅಂತ ಅಂದರೆ ಮೊಸರಿಗೆ ನೀರು ಹಾಕ್ಕೊಂಡು ಕಡಿದ್ಬಿಟ್ಟು ಅದನ್ನು ಕೂಡ ಬಳಸ್ಬೋದು ಈಗ ಇದನ್ನು ಮುಚ್ಚಿಟ್ಟು ಫರ್ಮೆಂಟ್ ಆಗೋದಕ್ಕೆ ಓವರ್ನೈಟ್ ಬಿಡಬೇಕು ಓವರ್ನೈಟ್ ಫರ್ಮೆಂಟ್ ಆಗಬೇಕು ಅಂತ ಹೇಳಿದ್ದೆ ಆದರೆ ಟೆಂಪ್ರೇಚರ್ ಎಲ್ಲ ಜಾಸ್ತಿ ಇರೋದ್ರಿಂದ ಒಂದು ತ್ರೀ ಅವರ್ಸ್ಗೆ ಫರ್ಮೆಂಟ್ ಆಗಿಬಿಡ್ತು ಸೊ ನಾನು ಅದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಬಿಟ್ಟಿದ್ದೆ ಈಗ ನೋಡಿ ಎಷ್ಟು ಮಟ್ಟಿಗೆ ಫರ್ಮೆಂಟ್ ಆಗಿದೆ ಮಜ್ಜಿಗೆ ಹಾಕಿ ಮಾಡಿರೋದ್ರಿಂದ ಬೇಗ ಫರ್ಮೆಂಟೇಷನ್ ಆಗುತ್ತೆ ಈಗ ಎಷ್ಟು ಬೇಕೋ ಅಷ್ಟು ತೆಕ್ಕೊಂಡು ದೋಸೆ ಮಾಡೋಣ ನೀರು ಬೆರೆಸ್ಕೊಳ್ಳೋಕೆ ಮುಂಚೆ ಇದಕ್ಕೆ ಉಪ್ಪು ಹಾಕಿಲ್ಲ ಈಗ ದೋಸೆ ಹಾಕೋಕ್ಕೆ ಮೊದಲು ಉಪ್ಪು ನೀರು ಎಲ್ಲ ಹಾಕಿ ಸೆಟ್ ಮಾಡ್ತೀನಿ ಒಂದು ಸ್ಪೂನ್ ಉಪ್ಪು ಹಾಕ್ತೀನಿ ಆಮೇಲೆ ಬೇಕು ಅಂದರೆ ಇನ್ನೂ ಹಾಕ್ಕೊಳ್ಬೋದು ಗಟ್ಟಿಯಾಗಿ ರುಬ್ಬಿದ್ದೆ ಈಗ ಸಾಕಷ್ಟು ನೀರು ಹಿಡಿಯುತ್ತೆ ಈ ಕನ್ಸಿಸ್ಟೆನ್ಸಿನಲ್ಲಿ ಇದೆ ಈಗ ದೋಸೆ ಮಾಡ್ಕೊಳ್ಳೋಣ ತವ ಮೇಲೆ ಒಂಚೂರು ಎಣ್ಣೆ ಹಾಕಿದ್ದೆ ಟಿಶ್ಯೂ ಪೇಪರ್ನಲ್ಲಿ ಒರೆಸ್ದೆ ಈ ದೋಸೆನ ನಾವು ರೆಗ್ಯುಲರ್ ಸೆಟ್ ದೋಸೆನ ಹಾಕಿದಂಗೆ ಹಾಕಬೇಕು ಹೋಗಬಾರ್ದು ಇದು ತುಂಬ ಹೋಲ್ಸೆಲ್ಲ ಫಾರಮ್ ಆಗುತ್ತಲ್ಲ ಆಮೇಲೆ ಒಂದು ಲೆಡ್ ಕವರ್ ಮಾಡಬೇಕು ಇದನ್ನು ಬೇಯಿಸ್ಬೇಕಾದ್ರೆ ಆದಷ್ಟು ಸಿಮ್ಮಲ್ಲಿ ಇಟ್ಕೊಂಡೇ ಬೇಯಿಸ್ಬೇಕು ಮಜ್ಜಿಗೆ ಹಾಕಿ ಮಾಡಿರೋದ್ರಿಂದ ಬೇಗ ಒಂಥರ ಜಾಸ್ತಿ ಬೆಂದುಬಿಡುತ್ತೆ ಹಾಗಾಗಿ ಕಡಿಮೆ ಊರಿನಲ್ಲಿ ಇಟ್ಕೊಳ್ಳೋದು ಒಳ್ಳೆಯದು ಎಣ್ಣೆ ಹಾಕ್ತಾಯಿದ್ದೀನಿ ತುಪ್ಪ ಬೇಕಾದರೂ ಹಾಕ್ಬೋದು ತುಪ್ಪ ಹಾಕಿದ್ರೆ ಇನ್ನೂ ರುಚಿ ಜಾಸ್ತಿ ಅವ್ರವ್ರ ಚಾಯ್ಸು ಒಂದು ಎರಡು ನಿಮಿಷ ಅಲ್ಲಿ ಇಡ್ ಕವರ್ ಮಾಡಿದ್ದೀನಿ ಈಗ ನೋಡೋಣ ಇನ್ನೊಂದು ದೋಸೆ ಹಾಕಿ ತೋರಿಸ್ತಾ ಇದ್ದೀನಿ ಹರಡೋದು ಬೇಡ ಮಜ್ಜಿಗೆ ದೋಸೆ ಜೊತೆಗೆ ಕಾಯಿ ಚಟ್ನಿ ಮಾಡಿದ್ದೀನಿ ಕಾಯಿ ಚಟ್ನಿ ಮತ್ತು ಈರುಳ್ಳಿ ಪಲ್ಯ ಮಾಡಿದ್ದೀನಿ ಇದನ್ನು ನಾನು ಮೈಸೂರು ಮಲ್ಲಿಗೆ ದೋಸೆ ಮಾಡಿದಾಗ ತೋರಿಸಿದ್ದೆ ಈರುಳ್ಳಿ ಪಲ್ಯ ಹೆಂಗೆ ಮಾಡೋದು ಅಂತ ಇದು ಕೂಡ ಯಾವುದೇ ಈ ಥರದ ದೋಸೆಗೆ ತುಂಬ ರುಚಿ ರುಚಿಯಾಗಿರುತ್ತೆ